ಆ್ಯಕ್ಚುಲಿ ಇವತ್ತು ನಾಗೇಂದ್ರ ಅಣ್ಣಂಗೆ ಮತ್ತು ಚಂದ್ರುಗೆ ಹೇಳಿದಾಗ we just wanted the media to be here without cameras, actually speaking. ಯಾಕಂದರೆ my career of probably twenty three years, ಅದ್ರ ಮುಂಚೆ ನನ್ನ ತಂದೆ, ನನ್ನ ತಾಯಿ, ಎಲ್ರಿಗೂ ಒಂದು ಪ್ರೆಸ್ ಅವ್ರ ಜೊತೆ ಒಂದು ಯಾವಾಗಲೂ ಒಂದು ಕ್ಲೋಸ್ ನಂಟಿತ್ತು and we were all very very attached. ಹಾಗೆಯೇ ಇವತ್ತು ನಾನಾದಮೇಲೆ ನನ್ನ ತಮ್ಮ, so you have always been extremely supportive, very kind. ಎಲ್ಲರ ಮನೆಗೂ ಆಬ್ವಿಯಸ್ಲಿ ಪ್ರೆಸ್ ಅನ್ನೋದು I think to all of us media is a very important part of our lives and we just wanted to ಪ್ರತಿಯೊಂದು ಮನೆಗೂ ಖಂಡಿತ ಹೋಗೋಕ್ಕಾಗಲ್ಲ. ಅದಕ್ಕೆ ಇವತ್ತು ಇದ್ರ ಉದ್ದೇಶ, ಈ ಗೆಟ್ ಟುಗೆದರ್ ಉದ್ದೇಶ ಒಂದೇ ಇದ್ದಿದ್ದು, Rana's getting married on the seventh and eighth. Can you all say congratulations first?
Thank you, thank you ರೀ.
So seventh and eighth is his wedding. ಎಲ್ರಿಗೂ ಕಾರ್ಡ್ ಕೊಡಬೇಕಾಗಿತ್ತು. We want to invite everybody in the press and media. ಅದಕ್ಕೆ ಈ ಲಂಚ್ ಇಟ್ಕೊಂಡಿದ್ದು. ಸದಾಕಾಲ ನಿಮ್ಮ ನಿಮ್ಮೆಲ್ಲರೂ ಆಶೀರ್ವಾದ ನಮ್ಮ ಕೆಲಸದ ಮೇಲೆ ಯಾವಾಗಲೂ ಇರುತ್ತೆ ನಾವು ಕೆಲಸ ಮಾಡಿದ್ರಲ್ಲಿ. But this a very formal family invite. ನೀವೆಲ್ಲರೂ ನಂಗೆ extended family, so I hope to see all of you without camera, ನಿಮ್ಮ ಫ್ಯಾಮ್ಲಿ ಸಮೇತ on the seventh and eighth. Please do come, we'll all be very happy to host you and thank you for all the support for so many years. Thank you.
Rana, particular ಆಗಿ ನಿಮಗೆ
ಹಿಂಗಾಗಿತ್ತು. ಬಟ್ ಅದು ಬಿಟ್ಟರೆ ಅದಾದಮೇಲೆ ಅಫ್ಕೋರ್ಸ್ ನೀವು ಹೇಳ್ದಂಗೆ she is very supportive. So ಇವಾಗ ನನಗೆ ಶಾಕ್ ಆಗುತ್ತೆ, ನನಗಿಂತ ಜಾಸ್ತಿ ಇವ್ರ ಹತ್ರನೇ ಮಾತಾಡ್ತಿರ್ತಾರೆ, ಅದೇನು ಮಾತಾಡ್ತಾರೋ ಗೊತ್ತಿಲ್ಲ.
No, actually, honestly speaking, Rakshita is a very sweet girl. ತುಂಬ ಒಳ್ಳೆ ಹುಡುಗಿ. She's a fashion designer. Obviously ಅವರಿಬ್ಬರು ಏಳು ವರ್ಷದಿಂದ ಜೊತೆಲಿದ್ದಾರೆ. So I think she's waited long enough ಅವ್ನ ಒಂದು ಕೆರಿಯರ್ ಕಿಕ್ ಸ್ಟಾರ್ಟ್ ಆಗೋಕ್ಕೆ, ಅವನದು ಸೆಕೆಂಡ್ ಫಿಲ್ಮ್ಗೆ, for everything. I think it was the right time ಅನಿಸುತ್ತೆ, ಯಾಕಂದರೆ ಆ ಒಂದು ಎರಡನೇ ಚಿತ್ರ ಶುರುವಾಯಿತು. This year is been good for him. It's been a good kick start. So for Rana and Rakshita ಅವರಿಬ್ರಿಗೂ I wish them all the best. Honestly ಆ ಹುಡುಗಿ she is a very nice
ನೋಡಿದ್ರಾ, ಹೇಳ್ದೆ ಅಲ್ಲ ನಾನು, ಅವ್ರಿಗೆ ಯಾಕೋ ಜಾಸ್ತಿ, ನನಗೆ ಯಾಕೋ doubt ಬರುತ್ತೆ, ಏನು ನಡೀತಿದೆ ಅಪ್ಪ ಅಲ್ಲಿ ಅಂತ.
she is a very nice
ಇಲ್ಲ, ಸೇಮ್ ಅದೇ
ನಂದು ಹುಟ್ಟೆಸರು ಶ್ವೇತಾ ಅಲ್ಲ, ಸೊ ಅಡ್ಜಸ್ಟ್ ಮಾಡ್ಕೊ.
ಮೇಡಮ್ ಹೆಂಗೆ ಪ್ಲಾನ್ ಆಗ್ತಿದೆ ಮದ್ವೆ ತಯಾರಿ? ಒಂದು ಸ್ಟಾರ್ ಸೆಲೆಬ್ರಿಟಿ ಸೆಲೆಬ್ರಿಟಿ ಫ್ಯಾಮಿಲಿ ಅಂದಾಗ ತುಂಬಾ ನಿರೀಕ್ಷೆಗಳಿರುತ್ತೆ.
ಮದುವೆ ಮಾಡೋದು
ಸೊ ಹಾಗಾಗಿ yes madam.
actually actually she's a very simple girl ಕಣೋ. ಸೊ ಅವರು ಅವ್ರ ಫ್ಯಾಮಿಲಿ ಇದೆ ವೆರಿ ವೆರಿ ಆರ್ಥೋಡಾಕ್ಸ್ ಫ್ಯಾಮ್ಲಿ ಅವ್ರದ್ದು. ಬಟ್ ಏನಂದರೆ ಮದುವೆಯಲ್ಲಿ ಮದುವೆ ಮಾಡ್ಸೋದು ಕಷ್ಟ ಅಲ್ಲ. I think ಈ ಕಾರ್ಡ್ ಡಿಸ್ಟ್ರಿಬ್ಯೂಷನ್ ಎಲ್ಲರ್ಕಿನ್ನ ದೊಡ್ಡ ಕಷ್ಟದ ಕೆಲಸ.
ಟ್ರೂ.
ಮನೇಲಿ ಯಾರಿದ್ದಾರೆ, ಕರೆಕ್ಟ್ ಟೈಮ್ಗೆ ಹೋಗಿ ಕಾರ್ಡ್ ಕೊಡೋದು, that is the most difficult thing. But honestly ಮದುವೆ ಪ್ರಿಪರೇಷನ್ಸ್ ಅನ್ನೋದಕ್ಕಿಂತ I think ತುಂಬ ವರ್ಷಗಳಾದಮೇಲೆ ನಮ್ಮ ಕುಟುಂಬದಲ್ಲಿ ಒಂದು ಆ, ಒಂದು ಫಂಕ್ಷನ್ ನಡೀತಾ ಇದೆ. ಸೊ ಎಲ್ಲರೂ ತುಂಬ ಖುಷಿಯಾಗಿದ್ದೀವಿ. ಆ, ಬಾಂಬೆಯಿಂದ ಆ, ಸಂಬಂಧಿಕರು ಬರ್ತಾ ಇದ್ದಾರೆ, ಕುಂದಾಪುರದಿಂದ, ಮಂಗಳೂರಿಂದ ಸಂಬಂಧಿಕರು ಬರ್ತಾ ಇದ್ದಾರೆ. So this is a opportunity to meet the entire family once and for all ಅನ್ಸುತ್ತೆ. So we are all very happy. Definitely V V I Ps ಇರ್ತಾರೆ, but more than anything else, ನನಗೆ ಗೊತ್ತಿರೋ ಪ್ರಕಾರ ನನ್ನ ಲೈಫಲ್ಲಿ ನನಗೆ ತುಂಬ ಕೈ ಏನೋ ನಂಗೆ ಕೈ ಹಿಡಿದಿದ್ದು I think was the press and the media. ಇವತ್ತಿನ ಪ್ರೆಸ್ ಅಲ್ಲ, even the you know the ಹಳೆ ಕಾಲದಲ್ಲಿ ಕನ್ನಡಪ್ರಭ ಇರ್ಬೋದು, ಪ್ರಜಾವಾಣಿ ಇರ್ಬೋದು, all the news reporters also.
Papers.
So I am extremely indebted to them ಅನಿಸುತ್ತೆ ನನಗೆ. So thank you for you know to all the ಹಳೆ ತಲೆಗಳು for supporting all of us. ತುಂಬ ಖುಷಿ ಆಗುತ್ತೆ ಕಣೋ that there is a family function and you all all gonna be a part of it ಅನ್ನೋದು ಡೆಫಿನೆಟ್ಲಿ ಒಂದು ಖುಷಿ ಇದೆ.
rakshitha ಅವರೇ, ಇಡೀ ಮೀಡಿಯಾದಲ್ಲೇನೆ ಇಂಡಸ್ಟ್ರಿ ಮದುವೆ ಮೊದಲು ಕವರೇಜ್ ಆಗಿದ್ದು ನಿಮ್ಮದೇ
ಹೌದು, ಅದು ಮದುವೆ ಇರಲಿಲ್ಲ ಕಣೋ, ಆ,
ಒಂಥರ ಜಾತ್ರೆ.
ಜಾತ್ರೆ.
ಕವರೇಜ್ ಆಗಿದ್ದು. ಫೀಲ್ ಮಾಡ್ಕೋತೀರಾ ಅವಾಗ ನೆನ್ಸ್ಕೋತೀರಾ? ಯಾಕೆಂದ್ರೆ ಫಸ್ಟ್ ಮೊದಲು ಶುರುವಾಗಿದ್ದು
ಮದುವೆ ಅನ್ನೋದು I think it should be a very ತುಂಬ ಪ್ರೈವೇಟ್ ಅಫೇರ್ ಇರಬೇಕು ನನ್ನ ಪ್ರಕಾರ. ನನಗೆ ನನ್ನ ಮದುವೆಯಲ್ಲಿ ಹಲವಾರು, ಅಂದರೆ ಫಾರ್ ಒಂದು ಹೆಣ್ಮಗುಗೆ ಆ ಮದುವೆ ದಿವಸ ಬಹಳ ಇಂಪಾರ್ಟೆಂಟ್ ಅನಿಸುತ್ತೆ ನನಗೆ. ಸ್ಪೆಷಲಿ ಸಪ್ತಪದಿ ತುಳಿಯೋದಾಗಿರ್ಬೋದು, ಆ, ತಾಳಿ ಕಟ್ಟೋ ಸಮಯ ಆಗಿರ್ಬೋದು, ಪ್ರತಿಯೊಂದು ವಿಚಾರನೂ I think it makes it ಆ ದಿವಸನೇ ಬಹಳ ಸ್ಪೆಷಲ್ ಆಗಿರುತ್ತೆ ಅದು. ಸೊ ನನಗೆ ತುಂಬ ಟೆನ್ಷನಲ್ಲಿ ಆ ದಿವಸ ಮದುವೆ ಆಗಿದ್ದು. ಆ, ನಮ್ಮ ಮಾವ ಇರಲಿಲ್ಲ. ಪೊಲೀಸವ್ರಿಗೆ ನಾನು ಅವ್ರ ಮಾವ ಅಂತ ಹೇಳಿದ್ರೆ, ಅಯ್ಯೋ ಹಲವಾರು ಜನ ಮಾವಗಳು ಬರ್ತಾರೆ, ಅವ್ರಿಗೆಲ್ಲ ಒಳಗಡೆ ಬಿಡೋಕ್ಕಾಗುತ್ತಾ ಅಂತ ಹೇಳಿದರು. That was a very difficult day honestly ನನಗೆ, because ಆ ದಿವಸ was a lot of ತುಂಬ ಜನ ಇದ್ದರು ಎಲ್ಲ ಕಡೆಯಿಂದನೂ. And but that those times were different. ಆವಾಗ ಇಷ್ಟು ಮೀಡಿಯಾನೂ ಇರಲಿಲ್ಲ, ಇಷ್ಟು ಯೂಟ್ಯೂಬರ್ಸು ಇರಲಿಲ್ಲ.
ಟಿ ವಿ ನೈನಲ್ಲೇ ಮೇನ್ ಕವರೇಜ್ ಆಗಿತ್ತು.
Yeah, T V nine and Zee, yeah, Manju cover ಮಾಡಿದ್ದು, very good friend of mine.
Manji.
But ಏನಂದರೆ ಇವತ್ತು it's been so many years, media ಕೂಡ ಬೆಳೆದಿದೆ, ಇವತ್ತು ಯೂಟ್ಯೂಬರ್ಸ್ ಇದ್ದಾರೆ ನಮ್ಮ ಜೊತೆ. So it's a it's a it's a bigger family ಇವತ್ತು. ಬಟ್ ಫ್ಯಾಮ್ಲಿ ಅನ್ನೋದು, ನನ್ನ ಮದುವೆ ಅನ್ನೋದು ಒಂದು ಪ್ರೈವೇಟ್ ಅಫೇರ್ ಇರೋದ್ರಿಂದ I hope that this time ಅಷ್ಟು ಕೇಯಾಸ್ ಇರಲ್ಲ. I hope they remember the beautiful times together.